Audio Jungle.
ಬೌದ್ಧ ಭಿಕ್ಕುಗಳು ಅಖಿಲ ಭಾರತ ಬೌದ್ಧರ ವೇದಿಕೆಯಿಂದ ಸಂಘಟನೆ ಮಾಡಲಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಭಾರತದ ಅನೇಕ ರಾಜ್ಯಗಳಿಂದ ಹಲವಾರು ಸಂಘ ಸಂಸ್ಥೆಗಳು ಪಾಲ್ಗೊಳ್ತವೆ ಮತ್ತು ಬೇರೆ ಬೇರೆ ದೇಶದಿಂದ ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಳ್ತಾರೆ. ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಗಯಾದಲ್ಲಿ ಧರಣಿ ನಡೀತಾ ಇದೆ. 160ನೇ ದಿನ ಇವತ್ತಿಗೆ. ಚಳಿ, ಗಾಳಿ, ಮಳೆಯಲ್ಲಿ ಬೌದ್ಧ ಭಿಕ್ಕುಗಳು ಧರಣಿಯನ್ನು ಕೂತಿದ್ದಾರೆ. ಬಿಹಾರದ ಸರ್ಕಾರ ಈ ಭಿಕ್ಕುಗಳ ಹೋರಾಟವನ್ನ ಹತ್ತಿಕ್ಕಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇದೆ. 1915ರಿಂದ ಈ ಹೋರಾಟ ನಿರಂತರವಾಗಿ ಸಾಗಿದೆ. BT ಕಾಯ್ದೆ 1949, BT ಕಾಯ್ದೆ 1940ನ್ನ ಸರ್ಕಾರ ಬೌದ್ಧ ಗಯಾದ ಮೇಲೆ ಹಾಕಿ, ಟ್ರಸ್ಟ್ ಮೇಲೆ ಹಾಕಿ, ಹಿಂದೂ ಧರ್ಮೀಯರು ನಾಲ್ಕು ಜನ, ಬೌದ್ಧರು ನಾಲ್ಕು ಮೆಂಬರನ್ನು ಮಾಡಿದ್ದಾರೆ. DC ನೇತೃತ್ವದಲ್ಲಿ ಆಡಳಿತ ಮಂಡಳಿಯನ್ನು ನೇಮಕ ಮಾಡಿದೆ. ಸಂವಿಧಾನ ವಿರೋಧಿ ತನ, ಇದು ಷಡ್ಯಂತ್ರ, ಇದು ಹುನ್ನಾರ. ಒಂದು ಬೌದ್ಧ ಧರ್ಮವನ್ನು ತುಳಿಯೋದಕ್ಕೆ ಈ ರೀತಿ ಒಂದು ಹುನ್ನಾರ ನಡೆದಿದೆಯಲ್ಲ, ಇದು ಅನ್ಯ ಧರ್ಮದ ಮೇಲೆ ನಡೆದ ದಾಳಿ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬೌದ್ಧ ಗಯಾದಲ್ಲಿ ಬುದ್ಧರಿಗೆ ಜ್ಞಾನೋದಯ ಆದಂಥ ಪವಿತ್ರ ಸ್ಥಳ, ಅದನ್ನು ಇವತ್ತು ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಅನ್ಯ ಧರ್ಮದ ಬ್ರಾಹ್ಮಣ ಸಮಾಜದವರು ನಾಲ್ಕು ಜನ ಮೆಂಬರನ್ನು ಮಾಡಿ, ಬೌದ್ಧರನ್ನು ನಾಲ್ಕು ಜನ ಮೆಂಬರ್ ಮಾಡಿ, ಈ ರೀತಿ ನಡೆಸುವಂಥ ದಾಳಿ ಇದೆಯಲ್ಲ, ಇದು ಬುದ್ಧರಿಗೆ ಮಾಡಿದಂಥ ಅವಮಾನ. ತಥಾಗತ ಗೌತಮ ಬುದ್ಧ, ಬೋಧಿಸತ್ವ ಡಾಕ್ಟರ್ BR Ambedkar ಅವರಿಗೆ ಮಾಡಿದಂಥ ಮಹಾ ಒಂದು ದ್ರೋಹ, ಅನ್ಯಾಯ. 26, 1950 ಸಂವಿಧಾನ ಜಾರಿ ಆದಮೇಲೆ ಹಳೆ ಕಾಯ್ದೆಯನ್ನು, 1949ರ ಕಾಯ್ದೆಯನ್ನು ಬರ್ಖಾಸ್ತು ಮಾಡಬೇಕಾಗಿತ್ತು, ರದ್ದು ಮಾಡಬೇಕಾಗಿತ್ತು, ನಿರಸನ ಮಾಡಬೇಕಾಗಿತ್ತು. ಆದರೆ ಹಳೆ ಕಾಯ್ದೆಯನ್ನು ಮುಂದುವರ್ಸ್ಕೊಂಡು ಬರೋದಿದೆಯಲ್ಲ, ಇದು ಬಹುದೊಡ್ಡ ಬಹುಜನರಿಗೆ ಮಾಡಿದಂಥ ಅಪಮಾನ.